ಕಿತ್ತೂರು ಉತ್ಸವದ ಭಾಗವಾಗಿ ಕಿತ್ತೂರು ವಿಜಯ ಜ್ಯೋತಿ ಯಾತ್ರೆಯು ಅಥಣಿ ಮಾರ್ಗದ ಮೂಲಕ ಕೌಲಗುಡ್ಡ ಮಂಗಸೂಳಿ ಗ್ರಾಮದ ಮೂಲಕ ಹಾಯ್ದು ಇವತ್ತು Kagwad ಪಟ್ಟಣಕ್ಕೆ ಬಂತು. ನಾವು ಬಾರ್ಡರ್ನಲ್ಲಿ ಸ್ವಾಗತವನ್ನು ಮಾಡಿಕೊಂಡು Kagwad ಪಟ್ಟಣದಲ್ಲಿ ಅದ್ಧೂರಿಯಾಗಿ ಯಾತ್ರೆಯನ್ನು ಸ್ವಾಗತವನ್ನು ಮಾಡಿಕೊಂಡು ಎಲ್ಲರೂ ಸಕಲ ಎಲ್ಲ ಸಂಘಟನೆಯವರು ಮತ್ತು ಎಲ್ಲ ಸಾರ್ವಜನಿಕರು, ಸಮಸ್ತ Kagwad ಜನತೆ ಎಲ್ಲರೂ ಇದರಲ್ಲಿ ಪಾಲ್ಗೊಂಡು ಯಶಸ್ವಿಯನ್ನಾಗಿ ಆಚರಿಸಿದ್ದಾರೆ, ಪಾಲ್ಗೊಂಡಿದ್ದಾರೆ. ಈ ವಿಜಯ ಜ್ಯೋತಿ ಯಾತ್ರೆಯನ್ನು ನಾವು ರಾಯಬಾಗ್ ತಾಲೂಕಿಗೆ ಇವತ್ತು ಕಳಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.